ನಮಸ್ತೆ ವಿದ್ಯಾರ್ಥಿಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಎಲ್ಲರೂ ಕೂಡ ಹಾಲಿಡೇಸ್ ಹೋಮ್ವರ್ಕನ್ನು ಮುಗಿಸ್ಕೊಂಡ್ರಿ, ಜೊತೆಗೆ ದಸರಾ ಹಬ್ಬವನ್ನು ಕೂಡ ಮುಗಿಸ್ಕೊಂಡ್ರಿ ಅಲ್ವಾ? ಈಗ ಮತ್ತೆ ನಾವೆಲ್ಲರೂ ಏನು ಮಾಡಬೇಕಾಗಿದೆ, ತರಗತಿಗಳ ಕಡೆ ಗಮನ ಕೊಡಬೇಕಾಗಿದೆ ಅಲ್ವಾ? ಹಾಗಾಗ್ಬಿಟ್ಟು ನಿಮಗೆ ಮತ್ತೆ ತರಗತಿಗಳು ಪ್ರಾರಂಭವಾಗ್ತವೆ. ಎಲ್ಲರೂ ಕೂಡ ತರಗತಿಗಳ ಕಡೆಗೆ ಗಮನವನ್ನು ಹರಿಸ್ಬೇಕು. ಸರಿ ಮಕ್ಕಳೇ, ಇವತ್ತು ನಿಮಗೆ ಮತ್ತೊಂದು ಹೊಸ ಪಾಠವನ್ನು ಹೇಳ್ಕೊಡ್ತೀನಿ ನಾನು, ಸರಿನಾ? ಶುರು ಮಾಡೋಣವಾ? ಅದಕ್ಕಿಂತ ಮುಂಚಿತವಾಗಿ ಏನು ಮಾಡ್ಬೇಕು ನೀವೆಲ್ಲರೂ? ನಿಮ್ಮ ಪಠ್ಯ ಪುಸ್ತಕವನ್ನು ಏನು ಮಾಡಬೇಕು, ನಿಮ್ಮ ಬಳಿಯಲ್ಲಿ ಇಟ್ಕೊಂಡಿರ್ಬೇಕು. ಹಾಗಿದ್ರೆ ಮಾತ್ರ ನಾನು ಹೇಳುವಂತಹ ಪಾಠ ಅಥವಾ ಪದ್ಯ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ? ಸರಿನಾ? ಎಲ್ಲರೂ ಏನು ಮಾಡ್ತೀರಾ? ಪಠ್ಯ ಪುಸ್ತಕವನ್ನು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ಳಿ, ನಾನು ಪಾಠವನ್ನು ಪ್ರಾರಂಭ ಮಾಡ್ತೀನಿ. ನೋಡಿ ಮಕ್ಕಳೇ, ನಿಮಗೆ ಸ್ಕ್ರೀನ್ ಕಾಣಿಸ್ತಾ ಇದೆ ಅಲ್ವಾ? ನಾನು ಶೇರ್ ಮಾಡಿದ್ದೀನಿ. ಪದ್ಯ 11, ಮಂಗಗಳ ಉಪವಾಸ. ನಿಮಗೆ ಮತ್ತೆ ಹೊಸ ಪದ್ಯ ಇದೆ. ನೋಡಿ ಮಕ್ಕಳೇ, ಇಲ್ಲಿ ಪಾಠ ಪೂರ್ವ ಚಟುವಟಿಕೆ ಅಂತ ಇದೆ, ಕಾಣಿಸ್ತಾ ಇದೆ ಅಲ್ವಾ ಎಲ್ರಿಗೂ ಪಾಠ ಪೂರ್ವ ಚಟುವಟಿಕೆ? ಸರಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಇದೆ. ಇಲ್ಲಿ 6 ಪ್ರಶ್ನೆಗಳಿದ್ದಾವೆ. ಆ 6 ಪ್ರಶ್ನೆಗಳಿಗೆ ಉತ್ತರವನ್ನ ಬರ್ಬಿಟ್ಟು ನನಗೆ ನೀವು ಕ್ಲಾಸ್ ರೂಮ್ ಆ್ಯಪಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು. ಪ್ರಶ್ನೆಗಳು ಏನೇನಿದಾವಂತ ಕೇಳ ನಿಮಗೆ, ಎಲ್ಲರೂ ಉತ್ತರವನ್ನು ಕೊಡ್ತಾ ಹೋಗ್ತೀರಾ? ಆಮೇಲೆ ನೀವು SW ಅಲ್ಲಿ ಉತ್ತರಗಳನ್ನು ಬರೀವಂತ್ರಿ. ಮೊದಲನೇ ಪ್ರಶ್ನೆ ಹೇಗಿದೆ, ನೀವು ನೋಡಿರುವ ಪ್ರಾಣಿಗಳು ಯಾವ್ಯಾವು? ಯಾವುವು ಅಂದರೆ ನೀವೆಲ್ಲ ಪ್ರಾಣಿಗಳನ್ನು ನೋಡಿರ್ತೀರಲ್ವಾ? ದಿನ ದಿನ ಬೆಳಗ್ಗೆ ಎಲ್ಲ ನಿಮ್ಮ ಮನೆ ಹತ್ರ, ಅಕ್ಕಪಕ್ಕದ ಮನೆ ಹತ್ರ ಪ್ರಾಣಿಗಳನ್ನು ನೋಡಿರ್ತೀರಲ್ವಾ? ನೀವು ಯಾವ್ಯಾವ ಪ್ರಾಣಿಗಳನ್ನು ನೋಡಿದ್ದೀರೋ ಅವುಗಳ ಹೆಸರನ್ನ ಬರಿಬೇಕು. ನಿಮ್ಮ ಮನೆಯಲ್ಲಿ ಯಾವ ಪ್ರಾಣಿಗಳನ್ನು ಸಾಕಿದ್ದೀರಿ? ನೋಡಿ, ಮನೆಯಲ್ಲೆಲ್ಲ ಪ್ರಾಣಿಗಳನ್ನು ಸಾಕ್ತೀವಿ ಅಲ್ವಾ ನಾವು? ಬೆಕ್ಕು, ನಾಯಿ, ಇದೇ ರೀತಿಯಾಗಿ ಬೇರೆ ಬೇರೆ ಪ್ರಾಣಿಗಳನ್ನು ಸಾಕ್ತೀವಿ ನಾವು. ನಿಮ್ಮ ಮನೆಯಲ್ಲಿ ಯಾವ ಪ್ರಾಣಿಯನ್ನು ಸಾಕಿದ್ದೀರಾ ಅಂತೇಳಿ ಬರೀಬೇಕು. ನಿಮ್ಮ ಪ್ರೀತಿಯ ಪ್ರಾಣಿ ಯಾವುದು? ಎಲ್ರಿಗೂ ಕೂಡ ಒಂದೊಂದು ಪ್ರಾಣಿ ಇಷ್ಟ ಆಗಿರುತ್ತೆ ಅಲ್ವಾ? ಆ ಹೆಸರನ್ನು ಬರಿಬೇಕು. ನಿಮ್ಮ ಊರಿನ ಸುತ್ತಮುತ್ತ ಯಾವ ಯಾವ ತೋಟಗಳಿವೆ? ನಿಮ್ಮ ಊರಿನ ಸುತ್ತಮುತ್ತ ತೋಟಗಳಿಗೆ ಹೋಗಿರ್ತೀರಲ್ವಾ? ಯಾವ್ಯಾವ ತೋಟ ಇದೆ? ಬಾಳೆ ತೋಟ ಇದೆನಾ ಅಥವಾ ತೆಂಗಿನ ತೋಟ ಇದೆನಾ ಅಂತೇಳಿ ಬರಿಬೇಕು. ನೀವು ತಿಂದಿರುವ ಹಣ್ಣುಗಳ ಹೆಸರನ್ನು ಹೇಳಿ. ನೋಡಿ, ಹಣ್ಣು ಅಂದ ತಕ್ಷಣ ಎಲ್ಲರಿಗೂ ಆಸೆ ಆಯ್ತಲ್ವಾ ತಿನ್ನೋಕೆ? ಸರಿ, ಹಾಗಾದ್ರೆ ಯಾವ ಯಾವ ಹಣ್ಣುಗಳನ್ನು ತಿಂದಿದ್ದೀರೋ ಅವುಗಳ ಹೆಸರನ್ನ ಬರಿಬೇಕು. ನಿಮಗೆ ಇಷ್ಟವಾದ ಹಣ್ಣು ಯಾವುದು? ನೋಡಿ, ನನ್ಗಂತೂ ತುಂಬ ಇಷ್ಟವಾದ ಹಣ್ಣು ಯಾವುದು ಗೊತ್ತಾ? ನಾನು ಹೇಳೋಲ್ಲ, ನೀವು ಕೂಡ ಹೇಳಬೇಕು ಯಾವ್ದು ನಿಮ್ಗೆ ಹಣ್ಣು ಇಷ್ಟ ಅಂತ. ಆಮೇಲೆ ನಾನು ಹೇಳ್ತೀನಂತೆ, ಸರಿನಾ ಮಕ್ಕಳೇ? ಈ ಎಲ್ಲ ಚಟುವಟಿಕೆಗಳನ್ನು ಮಾಡಿಬಿಟ್ಟು ನೀವು SW ಅಲ್ಲಿ ಬರೆದ್ಬಿಟ್ಟು ಕ್ಲಾಸ್ ರೂಮ್ ಆ್ಯಪ್ ಅಥವಾ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು. ಕಳಿಸ್ಕೊಡ್ತೀರಾ ಅಲ್ವಾ? ಸರಿ ಮಕ್ಕಳೇ, ಈ ಒಂದು ಪದ್ಯದ ಪದಗಳ ಅರ್ಥವನ್ನು ನಾವು ನೋಡ್ತಾ ಹೋಗೋಣ.
ಕೂಡ ನಿಮ್ಮ ಪಠ್ಯಪುಸ್ತಕವನ್ನ ತೆರೆದಿಟ್ಕೊಂಡಿರ್ಬೇಕು. ನೋಡಿ ಮಕ್ಕಳೇ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಓದಿ ತಿಳಿಯಿರಿ ಅಂತ ಇದೆ. ಪದಗಳ ಅರ್ಥವನ್ನ ಹೇಳ್ತಾ ಹೋಗ್ತೀನಿ ನಾನು, ನೀವು ನೋಡ್ತಾ ಹೋಗ್ಬೇಕು. ಪಕ್ಕ ಅಂದ್ರೆ ಬದಿ, ಮಗ್ಗಲು, ಹತ್ತಿರ ಅಂತ ಅರ್ಥ. ಉಪವಾಸ ಅಂದ್ರೆ ಏನನ್ನೂ ತಿನ್ನದೇ ಇರುವುದು. ಕಪಿ ಅಂದ್ರೆ ಕೋತಿ, ಮಂಕಿ ಅಂತೀರಲ್ವಾ ನೀವು. ಆಸೆ ಅಂದ್ರೆ ಬಯಕೆ. ಜಗಿ ಅಂದ್ರೆ ಅಗಿಯುವುದು. ಸುಲಿ ಅಂದ್ರೆ ಸಿಪ್ಪೆ ಬಿಡಿಸು. ನುಂಗು ಅಂದ್ರೆ ಸೇವಿಸು, ಬಾಯಿಯಿಂದ ಗಂಟಲೊಳಗೆ ಅಂತ ಅರ್ಥ. ಕೇಳಿದ್ರಲ್ವಾ ಮಕ್ಕಳೇ, ಈ ಪದಗಳ ಅರ್ಥವನ್ನ ತಿಳ್ಕೊಂಡ್ರಿ ಅಲ್ವಾ? ನೀವೇನ್ ಮಾಡಬೇಕು, ಈ ಪದಗಳನ್ನ CWನಲ್ಲಿ ಬರ್ಬಿಟ್ಟು ನನಗೆ ಕಳಿಸ್ಕೊಡ್ಬೇಕು. ನಾನು ತರಗತಿಯಲ್ಲೆಲ್ಲ ಬಳಸ್ತಾ ಇದ್ದೆ ಅಲ್ವಾ? ಏನು ಪದ್ಯ-11 ಮಂಗಗಳ ಉಪವಾಸ ಅಂತೇಳಿ ಬರ್ಬಿಟ್ಟು ಕೆಳಗಡೆಗೆ ಪದಗಳ ಅರ್ಥ ಅಥವಾ ಪದಗಳ ಪರಿಚಯ ಅಂತೇಳಿ ಬರ್ಬಿಟ್ಟು ಈ ಪದಗಳನ್ನ ಬರಿಬೇಕು. ಸರಿನಾ ಮಕ್ಕಳೇ, ಬರಿತೀರಲ್ವಾ? ಬರ್ಬಿಟ್ಟು ನನಗೆ ಕ್ಲಾಸ್ ರೂಮ್ ಆ್ಯಪ್ ಅಥವಾ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ.
ಕೇಳಿದ್ರಲ್ವಾ ಮಕ್ಕಳೇ, ಆ ಒಂದು ಪಾಠ ಪದ್ಯದ ಒಂದು ಪದಗಳ ಅರ್ಥವನ್ನ ತಿಳ್ಕೊಂಡ್ರಿ ಅಲ್ವಾ? ನೀವೇನ್ ಮಾಡಬೇಕು, ಅವ್ನು ಬರ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು, ಸರಿನಾ? ಮುಂದಿನ ತರಗತಿಯಲ್ಲಿ ಆ ಪದ್ಯವನ್ನ ವಿವರಣೆ ಅಥವಾ ಆ ಪದ್ಯವನ್ನ ಒಂದು ರಾಗವಾಗಿ ಹಾಡುವುದನ್ನ ಹೇಗೆ ಎನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.